ಮಧ್ಯಾಹ್ನ 1 ಗಂಟೆ ಅಷ್ಟೊತ್ತಿಗೆ ಇಲ್ಲಿ ರಾಮೇಶ್ವರಂ ಹೋಟೆಲ್ನಲ್ಲಿ ಬ್ಲಾಸ್ಟ್ ಆಗಿದೆ. ಒಬ್ಬ ಯುವಕ, ಬಹಳ 28, 30, 35 ವರ್ಷದ ಒಬ್ಬ ಯುವಕ ಬಂದು ಒಂದು ಬ್ಯಾಗ್ ಇಟ್ಟು ಕೌಂಟ್ರಲ್ಲಿ ರವೆ ಇಡ್ಲಿ ತೆಗೆದುಕೊಂಡು ಒಂದು ಮರದ ಪಕ್ಕದಲ್ಲಿ ಒಂದು ಬ್ಯಾಗ್ ಇಟ್ಟು ಹೋಗಿದ್ದಾನೆ. 1 ಗಂಟೆ ಆದ್ಮೇಲೆ ಬ್ಲಾಸ್ಟ್ ಆಗಿದೆ. ಆ ಬ್ಲಾಸ್ಟು ಅದು ಒಂದು bomb blast,
Low intensity
low intensive, ಸ್ವಲ್ಪ ಕಡಿಮೆ
impact.
Impact ಇರುವಂತ ಒಂದು ಬಾಂಬು ಬ್ಲಾಸ್ಟ್ ಆಗಿದೆ. ಒಂದು ಟೈಮರ್ ಫಿಕ್ಸ್ ಮಾಡಿದ್ದಾನೆ 1 ಗಂಟೆ ಆದ್ಮೇಲೆ ಅಂತೇಳಿ. ಸೊ ಒಂದು 10 ಜನಕ್ಕೆ ಇಂಜೂರ್ ಆಗಿದೆ. ಸ್ವಲ್ಪ ಸೌಂಡ್ ಜಾಸ್ತಿ ಬಂದಿದೆ. ಸೌಂಡ್ ಜಾಸ್ತಿ ಬಂದಾಗ ಸ್ವಲ್ಪ ಕಿವಿಗೆಲ್ಲ ಕೆಲವ್ರಿಗೆಲ್ಲ ಸ್ವಲ್ಪ ಶಾಕ್ ಆಗಿದೆ ಅಷ್ಟೇ. ಬ್ಲಾಸ್ಟ್ ಆಗಿರೋಂಥ ಒಂದು ಸಂದರ್ಭ ಕೂಡ ನಮ್ಮ CCTVಯಲ್ಲಿ ಕಂಪ್ಲೀಟ್ ರೆಕಾರ್ಡ್ ಆಗಿದೆ. ಆತ ಬಸ್ಸಿಂದ ಬಂದು ಹಿಡಿದಿದ್ದಾನೆ, ಹೋಟ್ಲ್ ಒಳಗಡೆ ಬಂದಿದ್ದಾನೆ, ತಿಂಡಿ ರವೆ ಇಡ್ಲಿ ತೆಗೆದುಕೊಂಡಿದ್ದಾನೆ. ಬಂದು ಪ್ರತಿಯೊಂದು ಮೂಮೆಂಟು ಕೂಡ ಅಲ್ಲಿ ನಮಗೆ ನೋಟಿಸ್ಗೆ ಬಂದಿದೆ, ಎಲ್ಲ ರೆಕಾರ್ಡ್ ಆಗಿದೆ. ಸೊ ಅವನ ಫೇಶಿಯಲ್ಲು ಮತ್ತೊಂದೆಲ್ಲ ಫೇಶಿಯಲ್ ಎಲ್ಲ ಕಂಪ್ಲೀಟ್ ಎಲ್ಲ ನಮ್ಮ ರೆಕಾರ್ಡ್ಸಲ್ಲಿ, ಪೊಲೀಸ್ ರೆಕಾರ್ಡ್ಸಲ್ಲಿ ಇದ್ದಾವೆ. ಪೊಲೀಸ್ ಅವರು ಒಂದು ಟೀಮ್, ಸಪ್ರೇಟ್ ಟೀಮ್ ಮಾಡಿದ್ದಾರೆ. ನಮ್ಮ CCB ಅವರು ಇದನ್ನ ದೊಡ್ಡ ಇನ್ವೆಸ್ಟಿಗೇಷನ್ ತೆಗೆದುಕೊಂಡಿದ್ದಾರೆ. FSL team ಬಂದಿದೆ, ಬಾಂಬ್ ಸ್ಕ್ವಾಡ್ ಬಂದಿದೆ, CCB ಅವರು ಇದನ್ನ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರೂ ಕೂಡ ಡೀಟೈಲ್ ಆಗಿ ಮಾಹಿತಿಯನ್ನ ಯಾವ ಟೈಮ್ ಕೊಡಬೇಕೋ ಟೈಮ್ ಕೊಡ್ತಾರೆ.